ಟಾಟಾ ಉದ್ಯಮ ಸಮೂಹಕ್ಕೆ ಸೇರಿದ ಮೈಸೂರಿನಲ್ಲಿ ಜೂನ್ 21, 2024ರಂದು ತನಿಷ್ಕ್ನ ಹೊಚ್ಚ ಹೊಸ ಮಳಿಗೆ ಅನಾವರಣಗೊಂಡಿದ್ದು, ಭಾರತದಲ್ಲಿ ಅತಿ ದೊಡ್ಡ ಆಭರಣ ರಿಟೇಲ್ ಬ್ರ್ಯಾಂಡ್ ತನಿಷ್ಕ್ ಕರ್ನಾಟಕದ ಮೈಸೂರಿನಲ್ಲಿ ತನ್ನ ಭವ್ಯವಾದ ಹೊಸ ಮಳಿಗೆಯನ್ನು ಪ್ರಾರಂಭಿಸಿದ್ದು, ಹೊಚ್ಚ ಹೊಸ ಮಳಿಗೆಯನ್ನು ಟೈಟಾನ್ ಕಂಪನಿಯ ಲಿಮಿಟೆಡ್ನ ಪ್ರಾದೇಶಿಕ ವಹಿವಾಟು ಮುಖ್ಯಸ್ಥ ಶ್ರೀ ಅಜಯ್ ದ್ವಿವೇದಿ ಅವರು ಬೆಳಗ್ಗೆ 10:15ಕ್ಕೆ ಉದ್ಘಾಟಿಸಿದರು.
ಭವ್ಯ ಉದ್ಘಾಟನೆಯ ಭಾಗವಾಗಿ ಬ್ರ್ಯಾಂಡ್ ಅದಮ್ಯ ಕೊಡುಗೆಯನ್ನು ನೀಡುತ್ತಿದ್ದು, ಇದರಲ್ಲಿ ಗ್ರಾಹಕರು ಪ್ರತಿ ಖರೀದಿಯ ಮೇಲೆ ಉಚಿತ ಚಿನ್ನದ ನಾಣ್ಯವನ್ನು ಪಡೆಯಬಹುದು. ಈ ಕೊಡುಗೆಯು 21ನೇ ಜೂನ್ ರಿಂದ 23ನೇ ಜೂನ್ವರೆಗೆ ಮಾನ್ಯವಾಗಿರುತ್ತದೆ. ನಮ್ಮ ಗ್ರಾಹಕರ ವೈವಿಧ್ಯಮಯ ಆದ್ಯತೆಗಳನ್ನು ಪೂರೈಸುತ್ತದೆ. ಈ ಭವ್ಯವಾದ ಮಳಿಗೆಯಲ್ಲಿ ಚಿಂತನಶೀಲವಾಗಿ ಸಂಗ್ರಹಿಸಿದ ಕೊಡುಗೆಗಳನ್ನು ಅನ್ವೇಷಿಸಲು ನಾವು ಮೈಸೂರಿನ ನಿವಾಸಿಗಳನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ ಎಂದು ಶ್ರೀ ಅಜಯ್ ದ್ವಿವೇದಿಯವರು ತಿಳಿಸಿದ್ದಾರೆ.
Gold jewellery, diamond jewellery, platinum jewellery ಮತ್ತು ಮಂತ್ಲಿ ಸೇವಿಂಗ್ ಸ್ಕೀಮ್ಸು ಇದೆ. ಸೊ ಕಸ್ಟಮರ್ಸು ಡೈರೆಕ್ಟ್ಲಿ ಬಂದು ಆಫ್ಲೈನಲ್ಲೂ ಮಾಡ್ಕೋಬೋದು, ಆನ್ಲೈನಲ್ಲೂ ಮಾಡ್ಬೋದು ಸ್ಕೀಮ್ಸು. ಸೊ ಮೇನ್ ಏನಂದರೆ ಇದು ಟಾಟಾ ಟ್ರಸ್ಟ್ ಗೋಲ್ಡ್ ಜ್ಯುವೆಲ್ರಿ ಏನಿದೆ, ಇದು ಟಾಟಾ ಟ್ರಸ್ಟ್. ಸೊ ನಮ್ಮಲ್ಲಿ ಪ್ಯೂರಿಟಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ, ವರ್ಲ್ಡ್ ಕ್ಲಾಸ್ ಸರ್ವಿಸ್ ಇರುತ್ತೆ. ಸೊ ಇದು ಎರಡನೇ ಬ್ರ್ಯಾಂಚ್ ಆಗಿರೋದ್ರಿಂದ, ಮೊದಲನೇ ಬ್ರ್ಯಾಂಚು BN ರೋಡಲ್ಲಿದೆ, ಎರಡನೇ ಬ್ರ್ಯಾಂಚು ಇದು. ಸೊ ಆಲ್ ಓವರ್ ಇಂಡಿಯಾ 500+ ಶೋರೂಮ್ಸ್ ಇದೆ. ಕಸ್ಟಮರ್ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಸೊ ಈಗ ಇನಾಗ್ರೇಷನ್ ಆಫರ್ ಅಂತ ಫ್ರೀ ಗೋಲ್ಡ್ ಕಾಯಿನ್ ಆಫರ್ ಬಿಟ್ಟಿದ್ದೀವಿ. ಸೊ ಎವ್ರಿ 15 ಗ್ರಾಮ್ಸ್ಗೆ ಒಂದು 0.2 grams gold coin free ಬರುತ್ತೆ. ಡೈಮಂಡ್ ಜ್ಯುವೆಲ್ರಿಗೂ ಎವ್ರಿ 20,000ಗೆ 0.2 grams gold coin free ಬರುತ್ತೆ. ಸೊ ಪ್ರತಿ ಬಿಲ್ಗೂ ಒಂದು ಸಿಲ್ವರ್ ಕಾಯಿನ್ ಫ್ರೀ ಕೊಡ್ತಾ ಇದ್ದೀವಿ, ಇನಾಗ್ರಲ್ ಆಫರ್ ಪರ್ಚೇಸ್. ಹೌದು, ಇನಾಗ್ರಲ್ ಆಫರ್. ಸೊ ಇದು phone, fast track, Titan watches, skin perfume, ತನೇರಾ saris, ಇಷ್ಟೆಲ್ಲ ಬ್ರ್ಯಾಂಡ್ಗಳಿದೆ. ಈ ನಮ್ಮದು ಸ್ಟೋರ್ ಲೊಕೇಶನ್ ಬಂದು ಕಾಳಿದಾಸ ರೋಡ್, ಜಯಲಕ್ಷ್ಮೀಪುರಂ. ಸೊ ಎಸ್ ಬ್ಯಾಂಕ್ ಪಕ್ಕದಲ್ಲಿ ಲೊಕೇಟ್ ಆಗಿದೆ.
ಸ್ಕೀಮ್ ಅಂತ ಇದೆ. ನಮ್ಮಲ್ಲಿ ಮಂತ್ಲಿ ಗೋಲ್ಡ್ ಸೇವಿಂಗ್ ಸ್ಕೀಮ್ ಇದೆ. ಅದರಲ್ಲಿ ಎರಡು ಥರ ಸ್ಕೀಮ್ ಇರುತ್ತೆ ನಮ್ಮದ್ರಲ್ಲಿ. ಒಂದು ಗೋಲ್ಡನ್ ಹಾರ್ವೆಸ್ಟ್ ಅಂತೇಳಿ, ಒಂದು RGA ಅಂತೇಳಿ ಎರಡು ಸ್ಕೀಮ್ ಬರುತ್ತೆ. ಅದರಲ್ಲಿ ಒಂದು ಗೋಲ್ಡ್ ಏನು ಅಮೌಂಟ್ ಪೇ ಮಾಡ್ತೀರೋ ಅದಕ್ಕೆ ನಿಮಗೆ ಇಂಟ್ರೆಸ್ಟು ನಮ್ಮ ಕಡೆಯಿಂದ ಸಿಗೋಂಥದ್ದು ಬೆನಿಫಿಟ್ಟು. ಇನ್ನೊಂದು ಸ್ಕೀಮ್ ಬಂದು ನೀವು ಗೋಲ್ಡ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳೋಂಥ ಸ್ಕೀಮ್ ಅದು, ಓಕೆನಾ? ಇದು ಎರಡು ಥರ ಸ್ಕೀಮ್ ಬರುತ್ತೆ. ಇದನ್ನು ನೀವು ಸೇವಿಂಗ್ಸ್ ಆಗಿ ಮಾಡ್ಕೋಬೋದು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಗೋಲ್ಡ್ ರೇಟು ತುಂಬ ಗಗನಕ್ಕೇರಿದೆ. ಹಾಗಾಗಿ ನೀವು ಪ್ರತಿ ತಿಂಗಳು ನಿಮ್ಮ ಸೇವಿಂಗ್ಸ್ನ ಇದರಲ್ಲಿ ಹಾಕ್ಕೊಂಡಾಗ ನಿಮ್ಮ ಫ್ಯೂಚರ್ಗೆ ಎಲ್ಲಿ ಇದರಿಂದ ಎಲ್ಪ್ ಆಗೋಂಥ ಚಾನ್ಸಸ್ ತುಂಬ ಇದೆ. ಅದರಿಂದ ಗ್ರಾಹಕರು ಎಲ್ಲ ಬಂದು ನಮ್ಮ ಈ ಕಾಳಿದಾಸ ರೋಡಲ್ಲಿ ಓಪನ್ ಆಗಿರೋ ಸ್ಟೋರ್ಗೆ ಬಂದು ನಮ್ಮಗಳೆಲ್ಲ ಸ್ಕೀಮ್ಗೆ ಬೆನಿಫಿಟು ಇರುತ್ತೆ. ಬೆನಿಫಿಟು ಪ್ಲಸ್ ಆಫರ್ ಟೈಮಲ್ಲಿ ಆಫರ್ ಎರಡು ಕ್ಲಬ್ ಮಾಡಿದಾಗ ಅವ್ರಿಗೆ ಬೆನಿಫಿಟು ಡಬಲ್ ಬಂದಂಗೆ ಆಗುತ್ತೆ. ಆ ಥರ ಇದೆ ಸ್ಕೀಮ್. ಅವರು ಆನ್ಲೈನಲ್ಲೂ ಮಾಡ್ಬೋದು, ಆಫ್ಲೈನಲ್ಲೂ ಮಾಡ್ಕೋಬೋದು. ಪೇಮೆಂಟ್ ಮೋಡ್ ಬಂದು ಕಾರ್ಡು, ಕ್ಯಾಶ್, ಚೆಕ್, ಆ ಥರ ಎಲ್ಲ. ಇದು ಮೊಬೈಲ್ ಆ್ಯಪ್ ಥ್ರೂ ಅವರು ಪೇಮೆಂಟ್ ಮಾಡ್ಬೇಕು. ವೆಬ್ಸೈಟ್ ಬಂದು www.co.in ಬರುತ್ತೆ.
ನಿಮ್ಮಲ್ಲಿ ಲೋನ್ ಫೆಸಿಲಿಟೀಸ್ ಇದೆಯಾ?
ಹಾಂ, ಲೋನ್ಸ್ ಫೆಸಿಲಿಟಿ ಗೋಲ್ಡ್ಗೆ ಬರಲ್ಲ ಅದು. ಅದರಿಂದ ಲಾಸಸ್ ಜಾಸ್ತಿ ಆಗುತ್ತೆ. ಅಂದರೆ ಕಸ್ಟಮರ್ ಸೈಡಿಂದ ಪ್ರಾಬ್ಲಮ್ಗಳೆಲ್ಲ ಆಗೋಂಥ ಚಾನ್ಸ್ ಇದರಿಂದ ಆ ಲೋನ್ ಫೆಸಿಲಿಟಿ ಬರಲ್ಲ. ಅದು ನೀವು ಸೇವಿಂಗ್ಸ್ ಮಾಡಿಕೊಂಡು ಲಾಸ್ಟಲ್ಲಿ end of the completion of scheme ಬರುತ್ತಲ್ಲ, ಅದಾದಮೇಲೆ ನೀವು ಪರ್ಚೇಸ್ ಮಾಡಬೇಕಾಗತ್ತೆ.
ಒಳ್ಳೆ ಬಿಸಿ ಬ್ರಾಂಚ್ ಓಪನ್ ಮಾಡಿದ್ದಾರೆ ಸರ್.
ಹ್ಞೂ.
Samaya Suthra ಕಡೆಯಿಂದ ನಿಮಗೆ ಶುಭಾಶಯಗಳು.
Oh, thanks, thanks very much. Okay, thanks.